ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Legal Awareness in Kannada YouTube channel. ನೋಡಿ, ಇವತ್ತಿನ ದಿನ ನಾನು ಚೆಕ್ ಬೌನ್ಸ್ ಪ್ರಕರಣದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಒಬ್ಬ ವ್ಯಕ್ತಿ ಚೆಕ್ಕು ಕೊಟ್ಟಿರ್ತಾನೆ, ಇಷ್ಟು ಅಮೌಂಟು ಕೊಡಬೇಕು ನಿಮಗೆ ಅಂತ ಹೇಳ್ಬಿಟ್ಟು. ಆ ವ್ಯಕ್ತಿ ಕೊಟ್ಟದ ನಂತರ ಯಾವುದೋ ಒಂದು ಅಹಿತಕರ ಘಟನೆ ಅಥವಾ ಏನೋ ಆಗಿ ಅವರು ತೀರ್ಕೊಬಿಡ್ತಾರೆ. ಆ ಸಂದರ್ಭದಲ್ಲಿ ನೀವೇನು ಮಾಡ್ತೀರಿ? ನಿಮ್ಮ ಅಮೌಂಟ್ ಏನಾಗುತ್ತೆ? ನೀವು ನೆಕ್ಸ್ಟ್ ಸ್ಟೆಪ್ ಏನು ತಗೋಬೋದು? ಅದ್ರ ಬಗ್ಗೆ ನಾನು ಇವತ್ತಿನ ದಿನ ನಿಮಗೆ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಆ ವ್ಯಕ್ತಿ ಯಾರು ಚೆಕ್ಕನ್ನು ಕೊಟ್ಟಿರ್ತಾನೆ, ಅವನು ತೀರ್ಕೊಂಡ ನಂತರ, ಮರಣ ಹೊಂದಿದ ನಂತರ ಆವಾಗಲೂ ಸಹ ನೀವು ಅವನ ವಿರುದ್ಧ ಪ್ರಕರಣವನ್ನು ದಾಖಲಿಸ್ಬೋದು. ಆದರೆ ಅವನ ವಿರುದ್ಧ ಅಲ್ಲ, ಅವರ ಇಲ್ಲೀಗಲ್ ಏರ್ಸ್ ಯಾರಿರ್ತಾರೆ, ಕಾನೂನಿನ ಪ್ರತಿನಿಧಿಗಳು ಯಾರಿರ್ತಾರೆ, ಹೆಂಡತಿ, ಮಕ್ಕಳು, ಅವರ ವಿರುದ್ಧ ನೀವು ಪ್ರಕರಣ ದಾಖಲು ಮಾಡ್ಬೋದು. ಆದರೆ ನೀವು 138 of NA Act ಪ್ರಕಾರ ಕ್ರಿಮಿನಲ್ ಪ್ರಕರಣನ ಅವರಿಂದ ದಾಖಲು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಸಿವಿಲ್ ಪ್ರಕರಣವನ್ನು ದಾಖಲು ಮಾಡ್ಬೋದು. ಸಿವಿಲ್ ಪ್ರಕರಣ ದಾಖಲು ಮಾಡಿ, ನಿಮ್ಮ ತಂದೆ ಅಥವಾ ನಿಮ್ಮ ಗಂಡ ನನ್ನಿಂದ ಇಷ್ಟು ಸಾಲ ಪಡ್ಕೊಂಡಿದ್ರು, ಸಾಲದ ಮರುಪಾವತಿಗಾಗಿ ಈ ಥರ ಚೆಕ್ ಕೊಟ್ಟಿದ್ರು, ಚೆಕ್ಕು ನನಗೆ ಡ್ರಾ ಮಾಡೋಕ್ಕೆ ಇಂಥ ಡೇಟ್ ಹಾಕ್ಕೊಟ್ಟಿದ್ರು, ಬಟ್ ಆ ಡೇಟ್ ಒಳಗಡೆ ಇವ್ರು ತೀರ್ಕೊಬಿಟ್ಟಿದ್ದಾರೆ, ಹಾಗಾಗಿ ನನಗೆ ಅಮೌಂಟು ನನಗೆ ಎನ್ಕ್ಯಾಶ್ ಆಗಿಲ್ಲ, ಚೆಕ್ ಬೌನ್ಸ್ ಆಗಿದೆ, ಹಾಗಾಗಿ ನನ್ನ ಅಮೌಂಟನ್ನು ನೀವು ನನಗೆ ತೀರಿಸ್ಕೊಡ್ಬೇಕು ಅಂತ ಸಿವಿಲ್ ಪ್ರಕರಣ ದಾಖಲು ಮಾಡಬೇಕು. ಆದರೆ ಒಂದು ವೇಳೆ ಆ ಚೆಕ್ಕು ನಿಮಗೆ ಆ ವ್ಯಕ್ತಿ ಏನೋ ಬ್ಲ್ಯಾಂಕ್ ಚೆಕ್ ಕೊಟ್ಟಿರ್ಬೋದು, ಡೇಟ್ ಮೆನ್ಷನ್ ಮಾಡದೆ ಕೊಟ್ಟಿರ್ಬೋದು, ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ನೀವು ಇಮಿಡಿಯೇಟಾಗಿ ನೀವು ಚೆಕ್ಕನ್ನು ಪೋಸ್ಟ್ ಮಾಡಬೇಕಾಗತ್ತೆ, ಇಮಿಡಿಯೇಟಾಗಿ ಬ್ಯಾಂಕಿಗೆ ನೀವು ಹಾಕಬೇಕಾಗತ್ತೆ. ಯಾಕಂದರೆ ಲೇಟ್ ಆದಷ್ಟು ನಿಮ್ಮ ಲಿಮಿಟೇಷನ್ ಏನಿದೆ, ಲಿಮಿಟೇಷನ್ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನೀವು ಕಾರಣ ಹೇಳಬೇಕಾಗತ್ತೆ ಕೋರ್ಟಿಗೆ, ಏನಕ್ಕೆ ಲೇಟಾಗಿ ಪ್ರೆಸೆಂಟ್ ಮಾಡಿದ್ದೀರಾ, ಆ ವ್ಯಕ್ತಿ ಸತ್ತೇ ತುಂಬ ದಿನ ಆಗಿದೆ, ನೀವು ಅವ್ರ ಚೆಕ್ಕನ್ನು ತಗೊಂಡು ನೀವು ಮೋಸ ಮಾಡ್ತಾ ಇದ್ದೀರಾ ಅಂತೆಲ್ಲ ನಿಮಗೆ ಒಂದು ಕಾರಣ ಉದ್ಭವ ಆಗ್ತದೆ. ಹಾಗಾಗಿ ಏನು ಚೆಕ್ ಇರುತ್ತೆ ಅದನ್ನು ಇಮಿಡಿಯೇಟಾಗಿ ನೀವು ಪ್ರೆಸೆಂಟ್ ಮಾಡಿ, ಇಮಿಡಿಯೇಟಾಗಿ ಬೌನ್ಸ್ ಮಾಡಿ, ನಂತರ ಆ ವ್ಯಕ್ತಿಯ ಲೀಗಲ್ ಏರ್ಸ್ ಯಾರಿರ್ತಾರೆ ಅವ್ರ ವಿರುದ್ಧ ನೀವು ಸಿವಿಲ್ ವ್ಯಾಜ್ಯನ ಹೂಡಿ, ರಿಕವರಿ ಸೂಟ್, ಮನಿ ರಿಕವರಿ ಸೂಟನ್ನು ಹೂಡಿ ನಿಮ್ಮ ಹಣವನ್ನು ನೀವು ಪಡ್ಕೋಬೋದು. ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ನೀವು ನೋಡ್ತಾ ಇರಿ Kannada Legal Awareness Kannada channel. ಹಾಗೆ Subscribe ಮಾಡಿ, ಹಾಗೆ ಲಿಂಕನ್ನು ಶೇರ್ ಮಾಡಿ, ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you. ಇನ್ನು ಮುಂದಿನ ವಿಡಿಯೋಗಳಿಗೆ ಫಾಲೋ ಮಾಡಿ.